ಇವ್ರ ಯೋಗ್ಯತೆಗೆ 11 ವರ್ಷ ಆಯ್ತು MLA ಆಗಿ, 11-12 ವರ್ಷ. ಇದುವರೆಗೂ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಕಟ್ಟಕ್ಕಾಗಿಲ್ಲ. ಕೋಲಾರ ಜಿಲ್ಲಾಧಿಕಾರಿಗಳು ಒಂದ್ ಕಡೆ ಗಿಡ ನೆಡುವಂತ ಕೆಲಸ ಮಾಡ್ತಾ ಇದ್ರು. ಬಂಗಾರಪೇಟೆ ತಾಲೂಕಿನ ದಂಡಾಧಿಕಾರಿಗಳು ನೆಟ್ಟಿರ್ತಕ್ಕಂಥ ಗಿಡಗಳನ್ನ ತೆಗೆಯುವಂತ ಕೆಲಸ ಮಾಡ್ತಾ ಇದ್ರು. ಹಿಂದೆ ದಂಡಾಧಿಕಾರಿಗಳಾಗಿದ್ದಂತ ದಯಾನಂದರು ಜನರಿಗೂ ನೆರಳಿರ್ಲಿ, ಪ್ರಾಣಿ ಪಕ್ಷಿಗಳಿಗೂ ಆಶ್ರಯ ಆಗ್ಲಿ ಅಂತ ಹೇಳಿ ಇಲ್ಲಿ ತಾಲೂಕ್ ಕಚೇರಿ ಮುಂದೆ ಒಳ್ಳೆ ಒಳ್ಳೆ ಮರಗಳನ್ನ ಗಿಡಗಳನ್ನ ಬೆಳೆಸಿ ಪರಿಸರ ಸಂರಕ್ಷಣೆ ಮಾಡಬೇಕು. ಕರೋನಾ ಸಂದರ್ಭದಲ್ಲಿ ಏನು ಎಲ್ಲರೂ ಆಕ್ಸಿಜನ್ ಬೆಡ್ ಬೇಕು, ಆಕ್ಸಿಜನ್ ಬೆಡ್ ಬೇಕು ಅಂತ ಇದ್ರು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಪ್ರತಿಯೊಬ್ಬರ ಮನೆ ಹತ್ರ ಒಂದು ಗಿಡ ಬೆಳೆಸ್ಬೇಕು ಅಂತ ಹೇಳ್ಬಿಟ್ಟು ಹೇಳಿ ಒಂದ್ ಕಡೆ ಪರಿಸರವಾದಿಗಳು ಹೇಳ್ತಾ
ವಿಶಾಲವಾದ ಹೊಸ Shri Venu TVS showroom Kolar bypass Maruti Nexa car showroom ಪಕ್ಕ ಕಿಯಾ ಶೋರೂಮ್ ಎದುರು ಪ್ರಾರಂಭವಾಗಿದೆ. ಬುಕಿಂಗ್ ಆಫರ್ಸ್ ಮತ್ತು ಸರ್ವಿಸ್ಗಾಗಿ ಕೂಡಲೇ ಸಂಪರ್ಕಿಸಿ 9986833899.
ಇದ್ರೆ, ಇಲ್ಲಿ ಯಾರೇ ರೈತರು ಒಂದು ಮರ ಕಟ್ ಮಾಡ್ಬೇಕಾದ್ರೂ ಹೋಗಿ ಫಾರೆಸ್ಟ್ ಪರ್ಮಿಷನ್ ತಗೋಬೇಕು. ಆದ್ರೆ ನಿನ್ನೆ ಭಾನುವಾರ ಆದ್ರೂ ಕೂಡ ರಜಾ ದಿನಗಳು ಇಲ್ಲದೆ ಇರ್ತಕ್ಕಂಥ ಸಂದರ್ಭದಲ್ಲಿ ಕೆಲಸದ ಟೈಮಲ್ಲೇ ಇವ್ರು ಕೆಲಸ ಮಾಡಲ್ಲ ಸುಮಾರು ಜನ ಅಧಿಕಾರಿಗಳು. ಹಂಗಿರ್ತಕ್ಕಂಥ ಸಂದರ್ಭದಲ್ಲಿ ಭಾನುವಾರ ಆದ್ರೆ ಯಾರು ಪಬ್ಲಿಕ್ ಇರಲ್ಲ, ನಮ್ಮನ್ನ ಯಾರು ಉಗಿಯಲ್ಲ ಅಂತ ಹೇಳಿ ನಿನ್ನೆ ತಾಲೂಕು ದಂಡಾಧಿಕಾರಿಗಳು ಸ್ಥಳೀಯವಾಗಿರ್ತಕ್ಕಂಥ ಶಾಸಕರಾದಂತ SN Narayanaswamy ಅವರು ಮೊನ್ನೆ ಬಂದು ಇದೇನ್ ತಾಲೂಕು ದಂಡಾಧಿಕಾರಿಗಳ ಕಚೇರಿಯಲ್ಲಿ ಮೀಟಿಂಗ್ ಮಾಡಿದಾದ್ಮೇಲೆ ದಯಾನಂದರು ಇರುತ್ತ ಊಣಿರ್ತಕ್ಕಂಥ ಗಿಡಗಳು ಒಂದೂ ಇರ್ಕೂಡ್ದು ಅಂತ ಏನ್ ಆದೇಶ ಕೊಟ್ಟಿದ್ದಾರೆ ಇವರಿಗೆ ತಾಲೂಕು ದಂಡಾಧಿಕಾರಿಗೆ. ಇದು ನಿಜಕ್ಕೂ ನಾನು ವಾಚ್ಮೆನ್ ಅಂತ ಹೇಳ್ತಾರೆ ಬಂಗಾರಪೇಟೆಗೆ ಅವರು. ಬೇಲಿನೇ ಎದ್ದು ಹೊಲ ಮೇದಂಗಿದೆ ಇಲ್ಲಿ. ಹಿಂಗಿರ್ತಕ್ಕಂಥ ಸಂದರ್ಭದಲ್ಲಿ ಏನು ಅರಣ್ಯಾಧಿಕಾರಿಗಳು ಕೂಡಲೇ ಇದ್ರ ಬಗ್ಗೆ ಕ್ರಮ ತಗೊಳ್ಬೇಕು. ಇವರು ಮರಗಳನ್ನ ಕಡಿಯುವಂತ ಸಂದರ್ಭದಲ್ಲಿ ಏನ್ ಪುರಸಭೆಯಿಂದ ಬಂದಂತ ವಾಹನಗಳನ್ನು ಮತ್ತೆ JCB ಇದನ್ನ ಕಡಿಯಕ್ಕೆ ಕೇಳಿದಂತವ್ರ ಮೇಲೆ FIR ಮಾಡಬೇಕು, ಮತ್ತೆ ಆ ಗಾಡಿಗಳನ್ನ ಸೀಸ್ ಮಾಡಬೇಕು. ಜಿಲ್ಲಾಧಿಕಾರಿಗಳಿಗೆ ನಾವು ತಕ್ಷಣ ವಿಷಯ ತಿಳಿಸಿದಂತ ಸಂದರ್ಭದಲ್ಲಿ, ನಾವು ತಾಲೂಕು ದಂಡಾಧಿಕಾರಿಗೆ ವಿಷಯ ತಿಳಿಸಿದ್ರಿ ಅಂತ ಹೇಳಿದಂತ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗೆ ಇಲ್ಲಿ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ಅನ್ನೋ ಲೆಕ್ಕಾಚಾರದಲ್ಲಿ ಬಂದಾಗ ಬಂಗಾರಪೇಟೆ ತಾಲೂಕಿನ ರಾಜಕಾರಣ ಎಲ್ಲೋಗಿದೆ? ಯಾವ ಊರಿಗೂ ಯಾವ ಬೂತ್ಗಳಲ್ಲಿ ಓಟ್ಗಳು ಹಾಕಿಲ್ಲೋ ಅಲ್ಲಿ ದ್ವೇಷದ ರಾಜಕಾರಣ ಮಾಡೋಂಥದ್ದು, ಆ ಊರಿಗೆ ಯಾವುದೇ ರೀತಿಯಾದಂಥ ಅಭಿವೃದ್ಧಿ ಕೆಲಸ ಮಾಡದೇ ಇರ್ತಕ್ಕಂಥದ್ದು, ಬೆದರ್ಸಂಥದ್ದು, ಕೇಸ್ ಹಾಕಂಥದ್ದು. ಈದ್ ಮಿಲಾದ್ ಸಂಬಂಧ ಸಂದರ್ಭದಲ್ಲಿ ನಾವೆಲ್ಲರೂ ಒಗ್ಗಟ್ಟಾಗಿರ್ತಕ್ಕಂಥ ಸಂದರ್ಭದಲ್ಲಿ ಕೆಲವು ಕಿಡಿಗೇಡಿಗಳು ವೋಟ್ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಪ್ಯಾಲೆಸ್ತೈನ್ ಫ್ಲಾಗ್ ಅನ್ನ ಆರಿಸಂತವ್ದು, ಇದನ್ನೆಲ್ಲ ಬಂಗಾರಪೇಟೆ ತಾಲೂಕಲ್ಲಿ ನಡೀತಾ ಇದ್ರೆ ಎಲ್ಲೋಗ್ತಾ ಇದೆ, ಮತ ಬ್ಯಾಂಕ್ ರಾಜಕಾರಣಕ್ಕೋಸ್ಕರ ಎಲ್ಲೋಗ್ತಾ ಇದೆ ಅಂತ ಹೇಳ್ಬಿಟ್ಟು ಹೇಳಿ ನಮ್ಗೆಲ್ಲರೂ ಪ್ರಶ್ನೆ ಮಾಡೋಂತ ಸಮಯ ಬಂದಿದೆ. ಈದ್ ಮಿಲಾದ್ ಆಚರಿಸ್ಲಿ, ನಾವೆಲ್ಲರೂ ಅವ್ರ ಜೊತೆಲಿ ಇರ್ತೀರಿ, ನಾವೆಲ್ಲ ಅಂತಮ್ಮಂದ್ರು. ಭಾರತ ದೇಶದ ಬಾವುಟ ಹಾರಿಸ್ಲಿ, ಕರ್ನಾಟಕ ರಾಜ್ಯದ ಬಾವುಟ ಹಾರಿಸ್ಲಿ, ಆ ಭಗವಂತ ಅವ್ರಿಗೆ ಒಳ್ಳೇದ್ ಮಾಡ್ಲಿ ಅನ್ನೋ ಲೆಕ್ಕಾಚಾರದಲ್ಲಿ ನಾವು ಕೇಳ್ಕೊಂತೀರಿ. ಅದು ಬಿಟ್ಟು ಹಿಂದೆ ನಾವೆಲ್ಲ ಈದ್ ಮಿಲಾದು, ರಂಜಾನು ಮತ್ತೆ ಬಕ್ರೀದ್ ಈದ್ಗಳನ್ನೆಲ್ಲ ನಾವು ನೋಡಿದೀವಿ. ನೋಡಿರ್ತಕ್ಕಂಥ ಸಂದರ್ಭದಲ್ಲಿ ಯಾವುದೇ ರೀತಿಯಾದಂತ ಒಂದೇ ಒಂದು ಬ್ಯಾನರ್ ಇರ್ತಾ ಇಲ್ಲ, ಒಂದೇ ಒಂದು ಫ್ಲಾಗ್ ಇರ್ತಾ ಇರಲ್ಲ. ಎಲ್ಲಾರು ಶಾಂತಿಯುತವಾಗಿ ಬಂದು ಈದ್ಗಾ ಮೈದಾನದಲ್ಲಿ ನಮಾಜ್ ಮಾಡಿ ಎಲ್ಲರಿಗೂ ಒಳ್ಳೇದಾಗ್ಲಿ ಅಂತ ಕೇಳ್ಕೊಂಡು ಹೋಗ್ತಾ ಇರ್ತಕ್ಕಂಥ ಸಂದರ್ಭಗಳು ಅವತ್ತಿತ್ತು. ಆದ್ರೆ ಈಗ ಮೀಸೆನೆ ಬರ್ದೇ ಇರ್ತಕ್ಕಂಥವ್ರು ಕೆಲವರು STP ಮತ್ತೆ ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಏನು ಪೊಲೀಸರ ಮೇಲೆ ಹಲ್ಲೆ ಮಾಡಿದ್ರೇನು, ಪೊಲೀಸ್ ವಾಹನಗಳನ್ನ ಜಖಂ ಮಾಡಿದ್ರೆ ಕೂಡ, ಸ್ಟೇಷನ್ ಬೆಂಕಿ ಕಕ್ಕೋದ್ರೇನು, ಪೊಲೀಸರನ್ನ ಹೊಡೆದ್ರೇನು, ನಮ್ಮ ಮೇಲೆ ಕೇಸ್ಗಳನ್ನ ಖುಲಾಸೆ ಮಾಡಿದ್ದಾರೆ ಅನ್ನೋ ಲೆಕ್ಕಾಚಾರದಲ್ಲಿ ಅವ್ರು ತಿಳ್ಕೊಂಡು ದೇಶ ವಿರೋಧಿ ಚಟುವಟಿಕೆಗಳಲ್ಲಿ ಯಾರೇ ಮಾತಾಡಿದ್ರು ಅವ್ರ ಪರವಾಗಿ ಕಾಂಗ್ರೆಸ್ ಸರ್ಕಾರ ಆಶ್ರಯ ಆಗಿರ್ತೈತೆ ಅಂತ ತಿಳ್ಕೊಂಡು ಇವತ್ತೇನು ಈ ಕುಮ್ಮಕ್ಕಿಂದ ಇವತ್ತು ಈ ಕಿಡಿಗೇಡಿಗಳು ಕೆಲಸ ಮಾಡ್ತಾ ಇದ್ರೆ ಇವರಿಂದ ಯಾರಿದ್ದಾರೆ ಅವ್ರನ್ನ ಕೂಡಲೇ ಬಂಧಿಸ್ಬೇಕು. ಯಾರು ಆಲ್ ಖೈದಾ ಅವರು ಇದ್ದಾರಾ, ಪಾಪ್ಯುಲರ್ ಫ್ರಂಟ್ ಆಫ್ ಇಂಡಿಯಾದವರು ಇದ್ದಾರಾ, STP ಅವರು ಇದ್ದಾರಾ, ಇಲ್ಲಾಂದ್ರೆ ಕಾಂಗ್ರೆಸ್ನ ಹೈಕಮಾಂಡ್ಗಳು ಯಾರಾದ್ರೂ ಇದ್ದಾರಾ? ಇದನ್ನೆಲ್ಲ ಕೂಡಲೇ ಪತ್ತೆ ಮಾಡಿ ಅವ್ರ ಮೇಲೆ ಕಾನೂನು ಕ್ರಮ ಕೈಗೊಳ್ಳಬೇಕು ಅಂತ ಹೇಳ್ಬಿಟ್ಟು ಹೇಳಿ ಈ ಮೂಲಕ ನಾನು ಒತ್ತಾಯ ಮಾಡ್ತೀನಿ. ಮತ್ತೆ ತಾಲೂಕು ಕಚೇರಿ ಮುಂದೆ ಈ ಪರಿಸರ ಯಾವ ರೀತಿ ಚೆನ್ನಾಗಿತ್ತು, ಇವತ್ತು ಪಬ್ಲಿಕ್ ಅವ್ರನ್ನ ಕೇಳಿದ್ರೆ ಹೇಳ್ತಾರೆ ಯಾವ ತರ ವಾತಾವರಣ ಇತ್ತು ಅಂತ ಹೇಳ್ಬಿಟ್ಟು ಹೇಳಿ. ಇವ್ರ ಯೋಗ್ಯತೆಗೆ 11 ವರ್ಷ ಆಯ್ತು MLA ಆಗಿ, 11-12 ವರ್ಷ, ಇದುವರೆಗೂ ಒಂದು ಸಬ್ ರಿಜಿಸ್ಟರ್ ಆಫೀಸ್ ಕಟ್ಟಕ್ಕಾಗಿಲ್ಲ.